ಐನೂರ ಒಂದು ಜೋಡಿಗಳಿಗೆ ಕೂಡಿ ಬಂತು ಉಚಿತ ಸಾಮೂಹಿಕ ವಿವಾಹ. ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ the Govindappa Juttal ಪ್ರತಿಷ್ಠಾನದಿಂದ ಸರ್ವಧರ್ಮ ಸಾಮೂಹಿಕ ವಿವಾಹ. ಸಮಾಜಮುಖಿ ಕಾರ್ಯಗಳಿಂದ ಹೆಸರಾಗಿರುವ ಶ್ರೀ ಚಂದ್ರಶೇಖರ್ ಗೋ ಜುಟ್ಟಾಲ್ ರವರಿಂದ ಆಯೋಜನೆ. ವಧುವರರಿಗೆ ಬಟ್ಟೆ, ತಾಳಿ, ಕಾಲುಂಗುರ ಕೊಟ್ಟು ಉಚಿತ ವಿವಾಹ ಭಾಗ್ಯ ಕಲ್ಪಿಸಿದ ಬಡವರ ಆಶಾ ಕಿರಣ ಶ್ರೀ ಚಂದ್ರಶೇಖರ್ ಜುಟ್ಟಲ. ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ಉಚಿತ ಸಾಮೂಹಿಕ ವಿವಾಹ ಮಾಡಿಕೊಂಡು ಬರುತ್ತಿದ್ದಾರೆ. ಜಾತಿ ಮತ ಭೇದ ಭಾವ ಇಲ್ಲದೆ ಸರ್ವಧರ್ಮ ಸಾಮೂಹಿಕ ವಿವಾಹ ರೂವಾರಿಗಳಾದ ಚಂದ್ರಶೇಖರ್ ಜುಟ್ಟಲ. ಎಸ್ ಮದುವೆ ಎಂದರೆ ಬಡವರ ಪಾಲಿಗೆ ಶಾಪವಾಗಿ ಪರಿಣಮಿಸಿರುವ ಪ್ರಸ್ತುತ ದಿನಗಳಲ್ಲಿ ಬಡವರಿಗೆ ಅನುಕೂಲವಾಗಲೆಂದು ಶ್ರೀ ಸಂತೋಷ್ ಲಾಡ್ ಫೌಂಡೇಶನ್ ಮತ್ತು the Govindappa Juttal ಪ್ರತಿಷ್ಠಾನ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಕುಂದಗೋಳದ ಮಾಜಿ ಶಾಸಕರಾದ the Govindappa Juttal ರವರ ವಂಶಜರಾದ ಶ್ರೀ ಇಂತಹ ಸಮಾಜಮುಖಿ ಕಾರ್ಯಗಳಲ್ಲಿ ನಿಸ್ವಾರ್ಥ ಸೇವೆ ಮಾಡುತ್ತಿರುವುದು ಶ್ರೀ ಚಂದ್ರಶೇಖರ್ ಗೋ ಜುಟ್ಟಾಲ್ ರವರಿಂದ ಉಚಿತ ಸಾಮೂಹಿಕ ವಿವಾಹವನ್ನ ಇದೇ ಏಪ್ರಿಲ್ ಇಪ್ಪತ್ತರಂದು ಭಾನುವಾರದಂದು ಕಮಡೊಳ್ಳಿಯ ವಿಬಿ ಪಾಟೀಲ್ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಐನೂರ ಒಂದು ಜೋಡಿಗಳಿಗೆ ಬೃಹತ್ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹವನ್ನ ಆಯೋಜಿಸಲಾಗಿದೆ ಎಂದು ಚಂದ್ರಶೇಖರ್ ಗೋ ಜುಟ್ಟಾಲ ಮಾಹಿತಿ ನೀಡಿದರು.
ನಮಸ್ಕಾರ. ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಗೋವಿಂದಪ್ಪ ಜುಟ್ಟಲ್ ಪ್ರತಿಷ್ಠಾನ ಹಾಗೂ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ರವಿವಾರ ದಿವಸ ಹತ್ತು ಗಂಟೆಗೆ ಸರ್ವಧರ್ಮದ ಭಾವೈಕ್ಯತೆ ಸಭೆ ಹಾಗೂ ಸರ್ವಧರ್ಮದ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದೇವೆ. ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಲಾಡ್ ಫೌಂಡೇಶನ್ ವತಿಯಿಂದ ಹಾಗೂ ಜುಟ್ಟಲ್ ಫೌಂಡೇಶನ್ ವತಿಯಿಂದ ಮಾಡ್ತಾ ಬಂದಿದ್ದೇವೆ. ಬಂಧುಗಳೇ, ಈಗಾಗಲೇ ನಾವು ಈ ಬರುವ ಶೈಕ್ಷಣಿಕ ವರ್ಷದಿಂದ ಹೊಸ ಶಾಲೆಯನ್ನು ಪ್ರಾರಂಭ ಮಾಡಬೇಕಂತಂಥೇಳಿ ನಾವು ಫೌಂಡೇಶನ್ ವತಿಯಿಂದ ನಾವೆಲ್ಲ ನಮ್ಮ ಫೌಂಡೇಶನ್ನನ್ನು ಹಾಗೂ ಜುಟ್ಟಲ್ ಪ್ರತಿಷ್ಠಾನದ ಎಲ್ಲ ಸದಸ್ಯರ ಬಳಗ ನಾವು ವಿಚಾರ ಮಾಡಿದ್ದೇವೆ. ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಡವರಿಗೆ ಯಾರಿಗೆ ಓದಲಿಕ್ಕೆ ಅಸಹಾಯಕರಾಗಿದ್ದಾರೆ ಅವರಿಗೆ ನಮ್ಮ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿ ವೇತನ ಆಯಿತು ಅಥವಾ ಅವರಿಗೆ ಕಲೀಲಿಕ್ಕೆ ಧನ ಸಹಾಯ ಮಾಡೋದ್ರ ಜೊತೆಗೆ ಬಡವರು ಇನ್ನೂ ಹಲವಾರು ಆರ್ಥಿಕ ಪರಿಸ್ಥಿತಿ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರತಿಷ್ಠಾನ ಹಾಗೂ ಫೌಂಡೇಶನ್ ವತಿಯಿಂದ ಅವರಿಗೆ ಸಹಾಯ ಮಾಡೋದು ಅಂತಂಥೇಳಿ ನಾವೆಲ್ಲ ತೀರ್ಮಾನ ಮಾಡಿದೆವು. ವಿವಾಹವನ್ನು ನಿರಂತರವಾಗಿ ನಾವು ಕನಿಷ್ಠ ಒಂದು ಹದಿನೆಂಟು ವರ್ಷಗಳಿಂದ ಇವತ್ತಿನ ತನಕ ನಾವು ಒಂದು ಎರಡು ಸಾವಿರ ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಿದ್ದೇವೆ. ಪ್ರಶಸ್ತ ವಸ್ತು ಅಂತಂತಂದ್ರೆ ಏನಿಲ್ಲ, ನಾವು ನಿರಂತರವಾಗಿ ಅಂದ್ರೆ ಎರಡು ಸಾವಿರದ ಮೂರರಿಂದ ಚಾಲೂ ಮಾಡ್ಕೊತ ಬಂದೀವಿ ನಾವು ಸಾಮೂಹಿಕ ವಿವಾಹನ ಉಚಿತವಾಗಿ. ನಂತರ ನಡಕ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಗ್ಯಾಪ್ ಮಾಡಿದ್ವಿ. ನಂತರ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾಡೋಕೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದ್ದರಿಂದ ಆವಾಗೂ ಮಾಡೋದಿಲ್ಲ. ಅದನ್ನು ಬಿಟ್ಟು ಉಳಿದ ವರ್ಷದಲ್ಲಿ ನಾವು ನಿರಂತರವಾಗಿ ಪ್ರತಿ ವರ್ಷವೂ ಸರ್ವಧರ್ಮ ಉಚಿತ ಸಾಮೂಹಿಕ ವಿವಾಹವನ್ನು ಬಡವ್ರಿಗೆ ಮಾಡ್ತಾನೆ ಬಂದಿದ್ದೇವೆ ಕಲ್ಯಾಣ ಕೆಲಸ.
ಅಂದ್ರೆ ಈ ವರ್ಷ ಎಷ್ಟು ಜೊತೆ ಮಾಡ್ತೀರಿ, ಎಲ್ಲಿ ಮಾಡ್ತೀರಿ, ಏನೇನು ಕೊಡ್ತೀರಿ?
ಈಗ ನಾನು ನಿಮಗೆ ಅದ್ರ ಬಗ್ಗೆ ಒಂದು ನಮ್ಮದೊಂದು ಲೆಟ್ರನ್ನು ಕೊಡ್ತೀನಿ ನಾನು. ನಾವು ಎಲ್ಲಿ ಸ್ಥಳ ಪ್ಲೇಸ್ ಮಾಡಿದ್ದು, ಆಮ್ಯಾಗ ಬಡವ್ರು ಒಂದು ಜೊತೆ ಉಚಿತವಾಗಿ ತಾಳಿ, ಜೊತೆಗೆ ವರನಿಗೆ ದೋತ್ರ, ನೆಹರು ಶರ್ಟು, ಶಲ್ಯ, ಟೋಪಿ, ಬಾಸಿಂಗ, ವಧುವಿಗೆ ಸೀರೆ, ಆಮ್ಯಾಗ ಶಾಲು, ಕಾಲುಂಗುರ, ತಾಳಿ ಎಲ್ಲವನ್ನು ಕೊಡುತ್ತೆ ನಮ್ಮ ಕಮಿಟಿ ವತಿಯಿಂದ ಕೊಡ್ತೇವೆ ನಾವು.
ಯಾರನ್ನು ಸಂಪರ್ಕ ಮಾಡ್ಬೇಕು ಸರ್?
ನಾವು ಅದು ಸಂಪರ್ಕ ಮಾಡಲಿಕ್ಕೆ ನಮ್ಮ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಶಂಭಯ್ಯ ನೀರ್ಲಿಗೆ ಅವರು ಹಾಗೂ ರಾಮಣ್ಣ ಮಲ್ಸಾಲಿ, ಮಲ್ಲಿಕಾರ್ಜುನ ಪಾಟೀಲರು, ಮಹೇಶ್ ಕಣ್ಕಣ್ಣವ್ರು ಅಂಥೇಳಿ ಒಂದು ಐದು ಜನ ಕಮಿಟಿಯನ್ನು ಮಾಡಿದ್ದೇವೆ ನಾವು.
ಒಟ್ಟಾರೆಯಾಗಿ ಕೇವಲ ಸ್ವಾರ್ಥ ಹಿತಕ್ಕಾಗಿಯೇ ಲಾಬಿ ಮಾಡುವ ಇಂತಹ ಮಾನವ ಸಮಾಜದಲ್ಲಿ ನಿಸ್ವಾರ್ಥ ಸೇವೆಯಿಂದ ಬಡವರಿಗೆ, ದೀನದಲಿತರಿಗೆ ಇಂತಹ ಕಾರ್ಯಗಳನ್ನ ಮಾಡುವುದರ ಮೂಲಕ ಅವರಿಗೆ ನೆರವಾಗುವ ಚಂದ್ರಶೇಖರ್ ಅಂತಹ ನಾಯಕರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಎಂಬುದೇ ನಮ್ಮ ಆಶಯವಾಗಿದೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.